ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಸ್ವಂತ ವಾಕ್ಯಗಳ ವಿಡಿಯೋ ನೋಡೋಣ ಬನ್ನಿ. ಈ ಸ್ವಂತ ವಾಕ್ಯಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ವಂತ ವಾಕ್ಯಗಳು ಅಂದರೆ ಓನ್ ಸೆಂಟೆನ್ಸ್. ಬೆಕ್ಕು, ಬೆಕ್ಕು ಇದು ಸಾಕು ಪ್ರಾಣಿ. ನಾಯಿ, ನಾಯಿಯು ಮನೆಯನ್ನು ಕಾಯುತ್ತದೆ. ಅಜ್ಜಿ, ಅಜ್ಜಿ ಕತೆಗಳನ್ನು ಹೇಳುತ್ತಾಳೆ. ಶಾಲೆ, ನಮ್ಮೂರಿನಲ್ಲಿ ಶಾಲೆಗಳು ಇವೆ. ರೈತ, ರೈತರು ನಮ್ಮ ದೇಶದ ಬೆನ್ನೆಲುಬು. ಗಾಂಧೀಜಿ, ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟರು. ಮಠ, ನಮ್ಮ ಊರಿನಲ್ಲಿ ಮಠ ಇದೆ. ಬರಗಾಲ, ಮಳೆ ಬಾರದಿದ್ದಾಗ ಬರುವುದು ಬರಗಾಲ. ದೀಪಾವಳಿ, ದೀಪಾವಳಿ ಹಬ್ಬ ಎಂದರೆ ನನಗೆ ತುಂಬ ಇಷ್ಟ. ಭೂಮಿ, ಭೂಮಿಗೆ ಧರೆ ಎಂಬ ಹೆಸರು ಇದೆ. ಗಾಳಿ, ಗಾಳಿಯು ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಪ್ರವಾಸ, ಕಳೆದ ತಿಂಗಳು ನಾವು ಪ್ರವಾಸಕ್ಕೆ ಹೋಗಿದ್ದೆವು. ನೀತಿ, ನೀತಿ ಕಥೆಗಳು ಎಂದರೆ ನನಗೆ ಇಷ್ಟ. ರೆಕ್ಕೆ, ಪಕ್ಷಿಗಳಿಗೆ ರೆಕ್ಕೆಗಳು ಇರುತ್ತವೆ. ಭಾರತ, ನಮ್ಮ ದೇಶ ಭಾರತ. ತುಮಕೂರು, ತುಮಕೂರಿನಲ್ಲಿ ಸಿದ್ಧಗಂಗಾ ಮಠವಿದೆ. ಸ್ಥಳಗಳು, ನಮ್ಮ ದೇಶದಲ್ಲಿ ಅನೇಕ ಪ್ರಸಿದ್ಧ ಸ್ಥಳಗಳಿವೆ. ಹೀಗೆ ಸ್ವಂತ ವಾಕ್ಯಗಳ ವಿಡಿಯೋ ನೋಡೋಣ ಬನ್ನಿ. ಇದು ತುಂಬಾ ಅದ್ಭುತವಾದಂಥ ವಿಡಿಯೋ ಇದಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.